with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಇಂದು ಬಹಳಷ್ಟು ಜಿಲ್ಲೆಗಳಲ್ಲಿ ಏನು ಮಾಡಿದ್ದಾರೆ, ಪೂರ್ವ ಸಿದ್ಧತಾ ಪರೀಕ್ಷೆನ SSLCಯಲ್ಲಿ ಕನ್ನಡದಲ್ಲಿ ನಡೆಸಿದ್ದಾರೆ. ಸೊ ಒಂದು ಕ್ವಶನ್ ಪೇಪರ್ ಸಿಕ್ಕಿದೆ, ಅದು ಪ್ರಥಮ ಭಾಷೆ ಕನ್ನಡದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಸೊ ತುಂಬ ಇಂಪಾರ್ಟೆಂಟ್ ಕ್ವಶನ್ ಅನಿಸಿತ್ತು, ಸ್ವಲ್ಪ ಈಸಿ ಇದ್ದಾವೆ, ಬಟ್ ಇದು ಫಸ್ಟ್ ಸೀರೀಸು ಮೊದಲ ಸರಣಿ ಇರೋದ್ರಿಂದ ಈ ಥರದ ಪ್ರಶ್ನೆಗಳಿರ್ತವೆ. ಬಟ್ ಸೆಕೆಂಡ್ ಮತ್ತು ಥರ್ಡ್ದಲ್ಲಿ ಸ್ವಲ್ಪ ಡೆಪ್ತು ಕೂಡ ಇರ್ತವೆ. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಮತ್ತು ನಿಮ್ಮ ಇಂಗ್ಲೀಷ್, ಹಿಂದಿ ಎಲ್ಲ ವಿಷಯಗಳ ಒಂದು ಮಾಡೆಲ್ ಕ್ವಶನ್ ಪೇಪರ್ಗಳು, ಪಾಸಿಂಗ್ ಪ್ಯಾಕೇಜ್ಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಕ್ಕಾಪಟ್ಟೆ ಇದ್ದಾವೆ. ಅವುಗಳನ್ನು ನೋಡಿ ಸೊ ಚೆನ್ನಾಗಿ ಓದ್ಕೊಂಡು ಹೋಗಿದ್ರೆ ಸಾಕು, ಇಷ್ಟು ಓದಿದ್ರು ಒಳ್ಳೆಯ ಅಂಕಗಳನ್ನು ಗಳಿಸ್ತೀರಿ. ಕನ್ನಡದಲ್ಲಿ ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕೇಳಿದರು, ಇವುಗಳು ಅನುನಾಸಿಕ ಅಕ್ಷರಗಳು ಅಂತ ಕೇಳಿದ್ದಾರೆ. ಸೊ ಅಮ್ ಮತ್ತು ಅಹವನ್ನು ಅಯೋಗವಾಹ ಅಂತೀವಿ, ಐ ಮತ್ತು ಅವುಗಳನ್ನು ಎಸ್ ಸಂಧ್ಯಕ್ಷರಗಳಂತ ಕರಿತೀವಿ. ಸೊ ನ ನ ಮ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ ಅನುನಾಸಿಕ ಅಕ್ಷರಗಳ ವರ್ಗಕ್ಕೆ ಸೇರ್ತದೆ. ಸೊ ನ ನ ಮ is the right answer. ಪ್ರಶ್ನೆ 2, ಮಾಡಿಯಾಳು ಅಂತಕ್ಕಂಥದ್ದು ಈ ಕ್ರಿಯಾಪದದ ರೂಪ ಕೇಳಿದ್ದಾರೆ. ಸಂಭವನಾರ್ಥಕ, ನಿಷೇಧಾರ್ಥಕ, ವಿದ್ಯಾರ್ಥಕ, ವಿರುದ್ಧಾರ್ಥಕ. ಸೊ ಮಾಡಿಯಾಳು ಅಂದರೆ ಸಂಭವನಾರ್ಥಕ, ಮಾಡಿ ಮಾಡರು ಅಂತಕ್ಕಂಥದ್ದು ನಿಷೇಧಾರ್ಥಕ, ಮಾಡಲಿ ಅನ್ನೋದು ವಿದ್ಯಾರ್ಥಕ, ಇದು ಕೂಡ ಗೊತ್ತಿರಲಿ. ಇನ್ನು ಹೊಗೆದೋರು ಪದ ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದರೆ, ಸೊ ಹೊಗೆದೋರು ಅಂತಕ್ಕಂಥದ್ದು ಸಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗ್ತಕ್ಕಂಥ ಪದ. ಪ್ರಶ್ನೆ 4, ಅರಸುಗಳ ರಾಜರ ಕುದುರೆ ಇದು ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ. ಸೊ ಇದು ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದ್ರು. ಸೊ ಇದು ಯಾವುದಪ್ಪ ಅಂದ್ರೆ ಆವರಣ ಚಿಹ್ನೆ. ಸೊ ಡಿ ಆವರಣ ಚಿಹ್ನೆ is the right answer. ಪ್ರಶ್ನೆ 5, ಅಭಿಪದ ಈ ಸಂಧಿಯಾಗಿದೆ ಅಂತ ಕೇಳಿದರೆ ಅಭಿ ಅಂತಕ್ಕಂಥ ಪದ ಅದು ಜಸ್ವ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಪ್ರಶ್ನೆ 6, ಷಷ್ಠಿ ವಿಭಕ್ತಿಯ ಕಾರಕಾರ್ಥ ಕೇಳಿದರೆ ಆಪ್ಷನ್ ಎ ಸಂಬಂಧಕಾರ್ಥಕ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಸಂಬಂಧೀಕರಣದಲ್ಲಿ ನೋಡೋದಾದ್ರೆ 7ನೇ ಪ್ರಶ್ನೆ, ವಿದ್ವಾಂಸ ಅನ್ನೋದು ಅನ್ವರ್ಥನಾಮವಾದರೆ ಊರು ಅನ್ನೋದು ಕೇಳಿದ್ರು ಊರು ಅನ್ನೋದು ರೂಢನಾಮ ಅಂತಕ್ಕಂಥದ್ದು ಬರ್ತದೆ. ಇನ್ನು ಇರುಳಿರುಳು ಅನ್ನೋದು ದ್ವಿರುಕ್ತಿ ಆದರೆ ಹುಳ ಹುಪ್ಪಡಿ ಅಂತ ಕೇಳಿದರೆ ಸೊ ಹುಳ ಹುಪ್ಪಡಿ ಅನ್ನೋದು ಜೋಡು ನುಡಿ ಅನ್ನೋದು ಬರ್ತದೆ. ಚೆನ್ನಾಗಿ ಅಂತಕ್ಕಂಥದ್ದು ಸಮಾನಾರ್ಥಕ ಕಾವ್ಯ ಆದರೆ ಅವಳೇ ಅಂತಕ್ಕಂಥದ್ದು ಏನು ಅಂತ ಕೇಳಿದರೆ ಸೊ ಅವಳೇ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಅವಧಾರಣಾರ್ಥ ಕಾವ್ಯ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ನೆಕ್ಸ್ಟ್ ಏನು ಕೇಳಿದರೆ ಅರ್ಕ ಅಂದರೆ ಯಕ್ಕ ಕೇಳಿದ್ದಾರೆ. ಸೊ ದ್ಯೂತ ಅಂತಕ್ಕಂಥದ್ದು ಏನಂತ ಕೇಳಿದ್ದಾರೆ. ಸೊ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಅದನ್ನು ಬರಿಬೇಕಾಗಿತ್ತು. ಸೊ ನೋಡೋಣ, ನೀವೇ ಉತ್ತರಗಳನ್ನು ಕಮೆಂಟಲ್ಲಿ ಕೊಡಬೇಕು, ನಿಮ್ಮ ಕಮೆಂಟನ್ನು ಓದಲಿಕ್ಕೆ ರೆಡಿ ಇದ್ದೀವಿ. ಇನ್ನು ಒಂದಂಕದ ಪ್ರಶ್ನೆಗಳಿಗೆ ಬರೋಣ. ಪ್ರಶ್ನೆ 11, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಷಯವಾಗಿ ತರಬೇತು ಕೊಡುತ್ತವೆ? ಸೊ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರವಾಗಿ ತರಬೇತನ್ನು ಕೊಡ್ತವೆ. ಹುಲಿಗೆ ಪರಮಾನಂದವಾಗಲು ಕಾರಣವೇನು ಅಂತ ಪ್ರಶ್ನೆ ಇತ್ತು. ಶಾನುಭೋಗರ ದುಂಡು ದುಂಡಾದ ಶರೀರ ನೋಡಿ ಹುಲಿಗೆ ಪರಮಾನಂದವಾಯಿತು. ಪ್ರಶ್ನೆ 13, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಸೊ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಚೇರಿಂಗ್ ಕ್ರಾಸ್. ಕಶ್ಯಪಿಯ ಸಹೋದರನ ಹೆಸರು ಕೇಳಿದ್ರು. ಸೊ ಕಶ್ಯಪಿಯ ಸಹೋದರನ ಹೆಸರು ಅತಿಬಳ.
ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಯಾರು ಕೇಳಿದರು? ಉತ್ತರ, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವ ದುರ್ಯೋಧನ. 16ನೇ ಪ್ರಶ್ನೆ, ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಏನು? ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಅದು ನಿಶಸ್ತ್ರೀಕರಣ ಕಾಯ್ದೆ. 17ನೇ ಪ್ರಶ್ನೆ, ಜಗತ್ತು ಯಾರಿಗೆ ಕ್ಷುದ್ರವಾಗಿ ಕಾಣ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣ್ತದೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್. ಮುಂದಿನ ಪ್ರಶ್ನೆಗಳನ್ನ 2-3 ವಾಕ್ಯಗಳ ಉತ್ತರಗಳನ್ನು ಬರಿಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ ಇರ್ತವೆ. ಒಟ್ಟು 10 ಪ್ರಶ್ನೆಗಳು 20 ಅಂಕಗಳಿದಾವೆ. ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನೇ ಇದಾವೆ. ಪ್ರಶ್ನೆ 18, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು ಅಂತ ಕೇಳಿದ್ದಾರೆ. ಆಂಗ್ಲ ಜನತೆ ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಮುಕ್ತ ಮನಸ್ಸಿನಿಂದ ಅಭ್ಯಸಿಸ್ತಾರೆ. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದುದರ ಪರಿಣಾಮವಾಗಿ ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವಾಗ್ತದೆ. 19, ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡ ಸಿದ್ಧತೆಗಳೇನು ಅಂತ ಕೇಳಿದರು. ಶಬರಿ ರುಚಿ ರುಚಿಯಾದ ಹಣ್ಣು ಹಂಪಲುಗಳನ್ನು, ಜೇನುತುಪ್ಪ, ಅಧಿಕವಾಗಿರುವ ಮಧುಪರ್ಕವೆಂಬ ಪಾನೀಯವನ್ನು, ತಳಿರು ಸುವಾಸನೆಯಿಂದ ಕೂಡಿರುವ ಹೂಗಳನ್ನು ಸಿದ್ಧತೆ ಮಾಡಿಕೊಂಡಿದ್ದಳು ಅನ್ನೋದು ಉತ್ತರ. ಮುಂದಿನ ಪ್ರಶ್ನೆ, ರಾಮನು ಗಿರಿವನವನ್ನು ಏನೆಂದು ಪ್ರಾರ್ಥಿಸಿದನು? ರಾಮನು, ಎಲೈ ಗಿರಿವನವೇ, ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತಿದ್ದೇನೆ, ಹೇಳಿರಿ, ನನ್ನ ಪ್ರೀತಿಯ ರಾಣಿ ಸೀತೆಯು ದೊರೆಯುವಳೆ? ಅವಳು ಇರುವ ನೆಲೆ ಯಾರಾದರೂ ತಿಳಿದಿರುವಿರಾ? ನನ್ನ ಹೃದಯದ ದುಃಖವು ನಾಶವಾಗುತ್ತಿಲ್ಲವಲ್ಲ ಎಂದು ಗಿರಿವನವನ್ನು ಕೇಳ್ತಾನೆ. 21, ಪೋಯೆಟ್ ಕಾರ್ನರ್ನಲ್ಲಿ ಯಾವ ಯಾವ ಕವಿಗಳ ಸಮಾಧಿಗಳಿವೆ? ಪೋಯೆಟ್ ಕಾರ್ನರ್ನಲ್ಲಿ ವರ್ಡ್ಸ್ವರ್ತ್ ಆಗಿರ್ಬೋದು, ಕಿಪ್ಲಿಂಗ್ ಆಗಿರ್ಬೋದು, ಮೆಕೆಲೆ ಆಗಿರ್ಬೋದು, ಜಾನ್ಸನ್, ಗೋಲ್ಡ್ ಸ್ಮಿತ್, ಡ್ರೈಡನ್ ಮುಂತಾದ ಕವಿ ಪುಂಗರವರ ಸಮಾಧಿಗಳನ್ನು ನಾವು ಪೋಯೆಟ್ಸ್ ಕಾರ್ನರ್ನಲ್ಲಿ ಕಾಣ್ತೀವಿ. ಪ್ರಶ್ನೆ 22, ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಕಾಲದ ಹಕ್ಕಿಯು ಬೆಳ್ಳಿ ಚುಕ್ಕಿ ಎಂದು ಕರೆಯಲ್ಪಡುವ ಶುಕ್ರಗ್ರಹವೆಂಬ ಹಳ್ಳಿಯ ಮೇರೆಯನ್ನು ಮೀರಿ ಹಾರಿ ಹೋಗುತ್ತಿದೆ. ತಿಂಗಳೂರು ಅಂದರೆ ಚಂದ್ರಲೋಕ. ಈ ಚಂದ್ರಲೋಕಕ್ಕೆ ಹಕ್ಕಿ ಏರಿ ನೀರಿನ ಸೆಲೆಯನ್ನು ಹುಡುಕಿ ಅದನ್ನು ಹೀರುತ್ತಾ ಸಂತೋಷವಾಗಿ ಆಡುತ್ತಿದೆ. ಹಲಗಲಿಗೆ ದಂಡು ಬರಲು ಕಾರಣವೇನು? ಹಲಗಲಿ ಬೇಡರು ಕುಂಪನಿ ಸರ್ಕಾರ ಹೊರಡಿಸಿದ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆ ಎದ್ದು ಮುಂಗಾರಿನ ಸಿಡಿಲು ಸಿಡಿಯುವ ಹಾಗೆ ಗುಂಡು ಹೊಡೆದರು. ಇದರಿಂದ ಬ್ರಿಟಿಷ್ ಸೈನಿಕರು ದಂಗು ಹಿಡಿದು ದೂರ ಸರಿದು ನಿಂತರು. ಆಗ ಇನ್ನೂ ಹೆಚ್ಚಿನ ದಂಡು ಬರಲಿ ಎಂದು ಸಾಹೇಬ ಪತ್ರ ಬರೆದು ತನ್ನ ಮೇಲಿನ ಅಧಿಕಾರಿಗಳಿಗೆ ಕಳುಹಿಸಿದನು. ಆಗ ದಂಡು ತಯಾರಾಗಿ ಹಲಗಲಿಗೆ ಬಂದಿತು. ವಸಂತ ಯಾರು ಯಾರಿಗೆ ಮುಖ ತೋರಲಿಲ್ಲ ಕೇಳಿದರೆ ಕಮ್ಮಾರ, ನೇಕಾರ, ಕುಂಬಾರ, ಕೇರಿಯ ಮಾರ ಮತ್ತೆ ಪುಟ್ಟಿಗೆ ವಸಂತ ಮುಖ ತೋರಲಿಲ್ಲ. 25, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಜಲಿಯನ್ ವಾಲಾಬಾಗ್ ಮಾರಣ ಹೋಮವು ಭಗತ್ ಸಿಂಗ್ನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತ್ತು. 1921ರಲ್ಲಿ ಅವನು ಒಂದು ನಿರ್ಧಾರಕ್ಕೆ ಬಂದ. ಒಂದಲ್ಲೂ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆಂದು, ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತದೆ ಎಂದಿದ್ದ. ಮುಂದೆ ಇನ್ಕಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯೊಂದಿಗೆ ಕ್ರಾಂತಿಕಾರಿಗಳ ಜೊತೆಗೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಜೀವವನ್ನು ಅರ್ಪಿಸಿದ.
ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು ಅಂತ ಕೇಳಿದ್ದಾರೆ. ಅಂದವಾದ ಅಕ್ಷರ ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶ. ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪರಿಪೂರ್ಣ ಶಿಕ್ಷಣದ ಚಿಹ್ನೆ ಎಂಬುದನ್ನು ಗಾಂಧೀಜಿಯವರು ಅರಿತಿದ್ರು. ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯವಾದ ಅಂಶವೆಂಬುದನ್ನು ಪ್ರತಿಯೊಬ್ಬ ಯುವಕನು ಯುವತಿಯೂ ತಿಳಿದುಕೊಳ್ಳಲಿ ಎಂಬುದು ಗಾಂಧೀಜಿಯವರ ಅಭಿಪ್ರಾಯವಾಗಿದೆ. ಮುಂದಿನ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು ಅಂತ ಕೇಳಿದರು. ಇಲ್ಲಿ ಅರಿಯದ ಒಡನೆ ಸ್ನೇಹವನ್ನ ಮಾಡಿದರೆ ಅದು ಕಲ್ಲನ್ನು ಹೊಡೆದು ಕಿಡಿಯ ತೆಗೆದುಕೊಂಡಂತೆ, ಹಾಗೆಯೇ ಅರಿತವರೊಡನೆ ಸ್ನೇಹವ ಮಾಡಿದರೆ ಮೊಸರನ್ನು ಹೊಸೆದು ಬೆಣ್ಣೆಯನ್ನು ತೆಗೆದುಕೊಂಡಂತೆ ಎಂಬುದು ಎಸ್ ಅಕ್ಕ ಮಹಾದೇವಿಯ ಅಭಿಪ್ರಾಯ ಅನ್ನೋದನ್ನು ಬರೆದರೆ ಸಾಕು. ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ, ಇದರಲ್ಲಿ ಕವಿ ಸಾಹಿತಿಗಳ ಸ್ಥಳ, ಕಾಲಕೃತಿ, ಪ್ರಶಸ್ತಿಗಳನ್ನು ವಾಕ್ಯ ರೂಪದಲ್ಲಿ ಬರಿಬೇಕು. ಸೊ ಮೊದಲೇದು AN Murthy Rao ಅವರ ಬಗ್ಗೆ ಇದೆ. ಕನ್ನಡ ಸಾಹಿತ್ಯದ ಪ್ರಮುಖ ಲೇಖಕರಲ್ಲಿ ಒಬ್ಬರಾದ AN Murthy Rao ಅವರು ಕ್ರಿಸ್ತಶಕ 1900ರಲ್ಲಿ ಮಂಡ್ಯ ಜಿಲ್ಲೆಯ ಅಕ್ಕಿಹಬ್ಬಾಳಿನಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಅಕ್ಕಿಹಬ್ಬಾಳು ನರಸಿಂಹ ಮೂರ್ತಿರಾವ. ಶ್ರೀಯುತರು ಹಗಲುಗನಸುಗಳು, ಅಲೆಯುವ ಮನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು, ಪೂರ್ವಸೂರಿಗಳೊಡನೆ ಚಂಡಮಾರುತ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಬರೆದ ಚಿತ್ರಗಳು ಪತ್ರಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರು ಎಂಬ ಕೃತಿಗೆ ಪಂಪ ಪ್ರಶಸ್ತಿಯನ್ನು ಲಭಿಸಿದೆ. ಮುಂದಿನ ಪ್ರಶ್ನೆ 29, ಕುವೆಂಪು. ಕುವೆಂಪು ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಕುಪ್ಪಳಿ ವೆಂಕಟಪ್ಪನ ಮಗ ಪುಟ್ಟಪ್ಪನವರು ಕ್ರಿಸ್ತಶಕ 1904ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳಿಯಲ್ಲಿ ಜನಿಸಿದರು. ಶ್ರೀಯುತರು ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ ಎಂಬ ಕವನ ಸಂಕಲನಗಳನ್ನು, ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು ಎಂಬ ಕಥಾ ಸಂಕಲನಗಳನ್ನು, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಕಾದಂಬರಿಗಳನ್ನು, ತಪೋನಂದನ ರಸೋವೈಸ ಎಂಬ ವಿಮರ್ಶಾ ಸಂಕಲನಗಳನ್ನು, ಅಮಲನ ಕತೆ, ಮೋಡಣ್ಣನ ತಮ್ಮ, ಬೊಮ್ಮನಹಳ್ಳಿ, ಕಿಂದರಿ ಜೋಗಿ ಎಂಬ ಮಕ್ಕಳ ಪುಸ್ತಕಗಳನ್ನು, ಜಲಗಾರ, ಯಮನ ಸೋಲು, ಬೇರಳಿಗೆ ಕೊರಳ್ ಎಂಬ ನಾಟಕಗಳನ್ನು, ನೆನಪಿನ ದೋಣಿಯಲ್ಲಿ ಎಂಬ ಆತ್ಮಕಥನವನ್ನು ರಚಿಸಿದ್ದಾರೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ದೊರಕಿದೆ. ಇನ್ನು ನೋಡಿ, ಈ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಬೇಕಾಗಿತ್ತು. ಸೊ ಇದು ಚಕ್ರವ್ಯೂಹ ಅಂತಕ್ಕಂಥ ವಾಕ್ಯ ಇದೆ. ಸೊ ಯಾವ ವೃತ್ತ ಆಗ್ತದೆ ಅನ್ನೋದನ್ನು ಕಮೆಂಟ್ ಮಾಡಿ. ಅಲಂಕಾರದಲ್ಲಿ ಓಕೆ, ಕುಲಾಲ ಚಕ್ರದಂತೆ ಅಂತ ಇದೆ, ಇದು ಉಪಮಾಲಂಕಾರ ಆಗ್ತದೆ. ಇಲ್ಲಿ ಶಾನುಭೋಗರು ಅಂತ ಆಗಬೇಕು. ಶಾನುಭೋಗರು ತಮ್ಮ ವೇಗವನ್ನು ಹೊಂದಿಸಿಕೊಂಡು ಕುಲಾಲ ಚಕ್ರದಂತೆ ತಿರುಗುತ್ತಿದ್ದರು ಅಂತಕ್ಕದ್ದನ್ನು ಕೇಳಿದ್ದಾರೆ. ಇನ್ನು ಗಾದೆ ಮಾತುಗಳಲ್ಲಿ ಕೇಳಿದ್ರು ಮಾತೆ ಮುತ್ತು ಮಾತೆ ಮೃತ್ಯು ಅಥವಾ ಮಾಡಿದ್ದುನ್ನೋ ಮಹಾರಾಯ ಅಂತಕ್ಕದ್ದನ್ನು ಕೇಳಿದ್ದಾರೆ. ಸಂದರ್ಭಗಳನ್ನು ನೋಡಿ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು, ಯಾರದು ಒಳಗೆ ಬಾಗಿಲು ತೆಗೆಯಿರಿ, ಇದು ಎದೆಗೆ ಬಿದ್ದ ಅಕ್ಷರ ಪಾಠದ ವಾಕ್ಯ, ಇದು ಯುದ್ಧ ಪಾಠದ ವಾಕ್ಯ, ಕನ್ನಂ ನೀರಂ ತೀವಿ ನೆಲನಂ ಬರೆಯುತ್ತಿದೆ ಅಗ್ನಿಭೂತಿ ವಾಯುಭೂತಿಯರ ಕತೆ, ಮಂಗಳಲೋಕದ ಅಂಗಳಕೇರಿ, ಇದು ಗೊತ್ತಿದೆ ನಿಮಗೆ ಸಂಕಲ್ಪ ಗೀತೆ.
ಇನ್ನು ಕಾದ ನೀರಿನ ಹೆಜ್ಜೆ ಇದೆ, ಜಲನಕ್ಕ ನಿಗರಳಿದಮ್ ಅಂತಕ್ಕಂಥದ್ದಿದೆ. ಸೊ ಇವುಗಳನ್ನು ಕೂಡ ನಿಮ್ಗೆ ಏನು ಕೇಳಿದ್ರು, ಸ್ವಾರಸ್ಯ ಕೇಳಿದ್ರು. ಪದ್ಯ ಪೂರ್ಣ ಮಾಡಲಿಕ್ಕೆ ಕೊರಳ ಸೆರೆ ಹಿಗ್ಗಿದವು ದೃಗ್ಜಲ ಅಂತಕ್ಕಂಥದ್ದಿದೆ. ಸೊ ಅಥವಾ ಮಾರಿಗೌತನವಾಯಿತು ನಾಳಿನ ಭಾರತ ಅಂತಕ್ಕಂಥದ್ದು, ಎರಡರಲ್ಲಿ ಒಂದನ್ನು ನಿಮ್ಗೆ ಏನು ಮಾಡಿದ್ರು, ಪದ್ಯ ಪೂರ್ಣ ಮಾಡಲಿಕ್ಕೆ ಕೇಳಿದ್ರು. ಇನ್ನು ಪದ್ಯಭಾಗದ ಸಾರಾಂಶ ಕೇಳಿದರೆ, ಸುತ್ತಲೂ ಹನೆಯುವ ಕತ್ತಲೆಯೊಳಗೆ ಪ್ರೀತಿ ಹನತೆ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನ ಎಚ್ಚರದಲ್ಲಿ ಮುನ್ನಡೆಸೋಣ ಅಂತಕ್ಕಂಥದ್ದು. ಸೊ ಏನು ಮಾಡಿದ್ದಾರೆ, ಪದ್ಯದ ಭಾಗಗಳನ್ನು ಕೇಳಿದ್ದಾರೆ. ಸೊ ಇದರದ್ದು ಸಾರಾಂಶಗಳನ್ನು ನೀವು ಬರಿಬೇಕಿತ್ತು. ಇನ್ನು ನಾಲ್ಕಂಕದ ಪ್ರಶ್ನೆಗಳಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗಾಯಿತು ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರವರ ಕೊಡುಗೆ, ಇನ್ನು ಲವನು ಯಜ್ಞಾಂಶವನ್ನು ಕಟ್ಟಲು ಕಾರಣ ಮತ್ತು ಅವನ ವೀರತ್ವವು ವೀರಲವ ಪದ್ಯದಲ್ಲಿ ಹೇಗೆ ನಿರೂಪಿತವಾಗಿದೆ ಅಂತಕ್ಕದ್ದನ್ನು ಏನು ಮಾಡಿದ್ದಾರೆ ಕೇಳಿದ್ದಾರೆ. ಅದನ್ನು ಎರಡರಲ್ಲಿ ಒಂದು ಬರಬೇಕಿತ್ತು. ಮುಂದೆ ಕರ್ನಾಟಕದ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ಪ್ಯಾಸೇಜ್ ಇದೆ. ಫಸ್ಟ್ ಪ್ಯಾಸೇಜಲ್ಲಿ ಮೊದಲನೇ ಉತ್ತರ, ಎರಡನೇ ಪ್ಯಾಸೇಜಲ್ಲಿ ಎರಡನೇ ಉತ್ತರನೇ ಇತ್ತು. ಸೊ ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಉತ್ತರಗಳನ್ನು 4 ಮಾರ್ಕ್ಸು ಬರಿಬೋದಿತ್ತು. ಪತ್ರಗಳನ್ನು ಕೇಳಿದ್ದಾರೆ. ಬೆಳಗಾವಿಯ ಬೇಂದ್ರೆ ಬಡಾವಣೆ ನಿವಾಸಿ ಶಾರದಾ ಅಂತ ಭಾವಿಸ್ರಿ. ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಮನವಿ ಪತ್ರ ಬರೀರಿ. ಅಥವಾ ನಿಮ್ಮನ್ನು ಸರ್ಕಾರಿ ವಸತಿ ಪ್ರೌಢಶಾಲೆಯ ವಿದ್ಯಾರ್ಥಿ ವಿವೇಕ ಅಂತ ತಿಳಿರಿ. ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ತಾಯಂದಿರ ಸಭೆಗೆ ಹಾಜರಾಗುವಂತೆ ವಿನಂತಿಸಿ ತುಮಕೂರಿನ ಸಿದ್ಧಗಂಗಾ ಬಡಾವಣೆಯಲ್ಲಿ ವಾಸವಾಗಿರುವ ಕಲಾವತಿ ಎಂಬ ಹೆಸರಿನ ತಾಯಿಯವರಿಗೆ ಪತ್ರ ಬರಲಿಕ್ಕೆ ಕೇಳಿದರು. ಲಾಸ್ಟ್ ಪ್ರಬಂಧಗಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಥವಾ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾರತದ ಸಾಧನೆ ಬಗ್ಗೆ ಏನು ಮಾಡಿದ್ರು, ಪ್ರಬಂಧಗಳನ್ನು ಕೇಳಿದರು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ನಾನು ನಿಮಗೆ ವಿಡಿಯೋಗಳೊಂದಿಗೆ ಭೇಟಿಯಾಗ್ತೀನಿ. ಸೊ ದಯಮಾಡಿ ಇದು ಮಾಡೆಲ್ ಕ್ವಶನ್ ಪೇಪರ್ ಇತ್ತು, ಚೆನ್ನಾಗಿ ಅರ್ಥ ಮಾಡ್ಕೊಡ್ರಿ, ಓದ್ಕೊಡ್ರಿ ಅಂತ.